ತುಮಕೂರು ಗ್ರಾಮಾಂತರದ ಹೆಗ್ಗೆರೆಯಲ್ಲಿ ಖುರಂ ನಶೆ ಮುಕ್ತ ಭಾರತ ಎಂಬ ಸಂಸ್ಥೆಯಿಂದ ನಶೆ ಬಿಡಿಸುವ ನೆಪದಲ್ಲಿ ವ್ಯಕ್ತಿಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮತ್ತು ಸಾವು. ತುಮಕೂರು ಗ್ರಾಮಾಂತರದ ಹೆಗ್ಗೆರೆಯಲ್ಲಿ ಖುರಂ ನಶೆ ಮುಕ್ತ ಭಾರತ ಎಂಬ ಒಂದು ಹೊಸ ಸಂಸ್ಥೆ ತೆರೆದಿದ್ದು, ಈ ಸಂಸ್ಥೆಯಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಜನಗಳನ್ನು ಸೇರಿಸಿಕೊಂಡು ನಶೆ ಬಿಡಿಸುತ್ತೇವೆ ಎಂದು ನಶೆ ಬಿಡಿಸುವ ನೆಪದಲ್ಲಿ ಸುಮಾರು ಜನರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಸುಮಾರು ನಾಲ್ಕು ಮೇಲ್ಪಟ್ಟ ವ್ಯಕ್ತಿಗಳು ಸಾವನ್ನಪ್ಪಿದ್ದಾರೆ ಎಂದು ತಿಳಿದು ಬಂದಿದೆ. ಈ ವಿಚಾರ ಕಂಡ ನಮ್ಮ ವರದಿಗಾರರು ಬೆನ್ನಟ್ಟಿದ್ದಾಗ ಕಂಡು ಬಂದ ದೃಶ್ಯ, ಹಲ್ಲೆಗೊಳಗಾದ ಇಮ್ರಾನ್ ಖಾನ್ ಎಂಬ ವ್ಯಕ್ತಿ ಅಲ್ಲಿ ನೀಡಿದ ಚಿತ್ರಹಿಂಸೆ ಹಾಗೂ ಅಲ್ಲಿ ನಡೆದ ವಿಚಾರಗಳನ್ನು ಸಂಪೂರ್ಣವಾಗಿ ತಿಳಿಸಿದ ಇಮ್ರಾನ್ ಖಾನ್, ಊಟ ತಿಂಡಿ ನೀಡದೆ ಮಾರಣಾಂತಿಕ ಹಲ್ಲೆ ನಡೆಸುತ್ತಿದ್ದರು. ಡೈಲಿ ಊಟ ಕೇಳಿದರು ಹಲ್ಲೆ ನಡೆಸುತ್ತಿದ್ದರು. ಎಂಟು ದಿನದ ಮೇಲೆ ನಾನು ನನ್ನ ಮನೆಗೆ ಬರಬೇಕು ಎಂದು ಕೇಳಿದ್ದಕ್ಕೆ ತಲೆಗೆ ದೊಣ್ಣೆಯಿಂದ ಹೊಡೆದರು. ಅದರ ಪರಿಣಾಮ ನಾನು ಕೋಮಾಗೆ ಹೋಗಿದ್ದೆ. ಆಗ ಖುರಂ ಸಂಸ್ಥೆಯ ವ್ಯಕ್ತಿಗಳು ನನ್ನನ್ನು ಕಾರಿನ ಡಿಕ್ಕಿಯಲ್ಲಿ ಹಾಕಿಕೊಂಡು ಬಂದು ಸಾರ್ವಜನಿಕ ಆಸ್ಪತ್ರೆಗೆ ಬಿಟ್ಟು ಹೋಗಿದ್ದರು. ಇದರ ಬಗ್ಗೆ ಪೊಲೀಸ್ ಅಧಿಕಾರಿಗಳು ರಾಜಿ ಮಾಡಿ ಕಳಿಸುತ್ತಾರೆ, ಆದ್ದರಿಂದ ನಮಗೆ ನ್ಯಾಯವನ್ನು ದೊರಕಿಸಿಕೊಡಬೇಕೆಂದು ಇಮ್ರಾನ್ ಖಾನ್ ಹಾಗೂ ಅವರ ಅಕ್ಕ ತಮ್ಮ ಅಳಲನ್ನು ತೋಡಿಕೊಂಡರು. ಮತ್ತು ಇದು ಒಬ್ಬ ವ್ಯಕ್ತಿಯ ಕಥೆಯಲ್ಲ, ನನ್ನ ಹಾಗೆ ಸುಮಾರು ಜನ ವ್ಯಕ್ತಿಗಳು ಹಲ್ಲೆಗೆ ಒಳಪ ಒಳಪಡುತ್ತಿದ್ದಾರೆ. ಆದ್ದರಿಂದ ಸಂಸ್ಥೆಯನ್ನು ಮುಚ್ಚಿಸಬೇಕೆಂದು ಇಮ್ರಾನ್ ಖಾನ್ ಮತ್ತು ಹಲ್ಲೆಗೆ ಒಳಗಾದ ವ್ಯಕ್ತಿಗಳು ತಮ್ಮ ಅಳಲನ್ನು ತೋಡಿಕೊಂಡರು. ಈ ಇನ್ನೊಬ್ಬ ಯುವಕ ಜಿಲ್ಲಾ ಆಸ್ಪತ್ರೆಯಲ್ಲಿ ಚೇತರಿಸಿಕೊಳ್ಳುತ್ತಿದ್ದು, ಆ ಯುವಕನನ್ನ ಭೇಟಿ ಮಾಡಿ ಕೇಳಿದಾಗ ಖುರಂ ನಶಾಮುಕ್ತಿ ಕೇಂದ್ರದಲ್ಲಿ ಕೊಡುವ ಚಿತ್ರಹಿಂಸೆ, ಊಟ ಮತ್ತು ವೈದ್ಯಕೀಯ ವ್ಯವಸ್ಥೆಯ ಬಗ್ಗೆ ಹಾಗೂ ಮಾರಣಾಂತಿಕ ಹಲ್ಲೆಯ ಬಗ್ಗೆ ತಿಳಿಸಿರುತ್ತಾನೆ. ಮತ್ತು ಈ ಹಲ್ಲೆಯು ಉದ್ದೇಶಪೂರ್ವಕವಾಗಿ ಹಲ್ಲೆ ಮಾಡಿದ್ದು, ಆದ ಕಾರಣದಿಂದ ನನಗೆ ಎದೆನೋವು ಉಂಟಾಗಿದೆ. ಇದರಿಂದ ದಯಮಾಡಿ ಅಲ್ಲಿಗೆ ಯಾವುದೇ ಯುವಕರನ್ನ ಸೇರಿಸದಂತೆ ಮತ್ತು ಸಂಸ್ಥೆಯನ್ನು ಮುಚ್ಚಿಸಬೇಕೆಂದು ಅಲ್ಲಿನ ಹಲ್ಲೆಗೆ ಒಳಗಾದ ಯುವಕರು ತಮ್ಮ ಅಳಲನ್ನು ತೋಡಿಕೊಂಡರು. ಇನ್ನು ಮಾಧ್ಯಮದವರಿಗೆ ಹಾಗೂ ಪೊಲೀಸರಿಗೆ ತಿಳಿಸಿದಂತೆ ಹಲ್ಲೆಗೆ ಒಳಗಾದ ವ್ಯಕ್ತಿಗಳಿಗೆ ಹಾಗೂ ಅವರ ಕುಟುಂಬದವರಿಗೂ ಬೆದರಿಕೆ ಒಡ್ಡಿದ್ದಾರೆ ಎಂದು ನೊಂದ ಕುಟುಂಬದವರು ತಿಳಿಸಿದ್ದಾರೆ. ನಶೆ ಬಿಡಿಸುವ ಹೆಸರಿನಲ್ಲಿ ಅಮಾಯಕರಿಗೆ ಈ ರೀತಿಯಾಗಿ ಚಿತ್ರಹಿಂಸೆಯನ್ನು ಕೊಟ್ಟಿರುವ ಖುರಂ ನಶಾಮುಕ್ತ ಕೇಂದ್ರದ ಮೇಲೆ ಪೊಲೀಸ್ ಇಲಾಖೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರು ಮತ್ತು ನೊಂದ ಸಂತ್ರಸ್ತ ಗಾಯಾಳುವಿನ ಕುಟುಂಬಸ್ಥರು ಒತ್ತಾಯಿಸಿದರು. ವರದಿ ಎ ಎನ್ ಪೀರ್, ತುಮಕೂರು.
ಇಲ್ಲ ಸರ್.
ಎದ್ದ ಸೊ ನಿಮ್ಗೆ ಏನಾಗಿತ್ತು ನಿಮಗೆ? ಸೊ ಅಡ್ಮಿಟ್ ಆಗಿದ್ದೀನಿ ಅಂತ ಹೇಳಿದ್ರೆ, ಸೊ ಹೊಡೆದಿದ್ದಾರೆ ಅಂತ ಏನು ಮೆನ್ಷನ್ ಮಾಡಿದ್ರು ನಿಮ್ಗೆ? ಏನು ಹೊಡೆದಿದ್ರು?
ಆಮೇಲೆ ನನ್ನ ಫ್ರೆಂಡ್ಸ್ ಜೊತೆ ಅಲ್ಲಿ ಮನೆಗೆ ಹೋಗ್ತೀನಿ ಅಂತ, ಲೇಟಾಗಿ ಹೋಗ್ತೀನಿ ಅಂತ ನಮ್ಮ ಅಪ್ಪ ಅವರು ಕರ್ಕೊಂಡು ಬಿಟ್ಟಿದ್ರು. ಮೂರುವರೆ ತಿಂಗಳು ಅಲ್ಲಿದ್ದೆ. ಈ ಥರ ಕಾಲೆಲ್ಲ ಊದ್ಕೊಂಡ್ಬಿಟ್ಟಿತ್ತು. ಅಡ್ಮಿಟ್ ಆಗಿದ್ದೀನಿ ಗೌರ್ಮೆಂಟ್ ಹಾಸ್ಪಿಟಲ್.
ದುಡ್ಡು ಕೊಟ್ಟು ಹೋಗಿದ್ದಕ್ಕೆ ಅವ್ರ ಅವ್ರ ಏನು ಮನುಷ್ಯತನ ಇಲ್ಲ.
ಹ್ಞೂ
ಬರೇ ಹೊಡಿಯೋದು ಅವರು.
ಹ್ಞೂ ಎಣ್ಣೆ ಬಿಡಿಸ್ತೀವಿ ಅಂತ ಕರ್ಕೊಂಡು ಹೋಗಿದ್ದಾರೆ ನಿಮ್ಮನ್ನ?
ಹ್ಞೂ, ಔಷಧಿ ಕೊಡ್ತಾರೆ, ಕೊಡ್ತೀವಿ ಇದು ಮಾಡ್ತೀವಿ ಅಂತ ಕರ್ಕೊಂಡೋಗಿ ಬರೇ ಹೊಡಿಯೋದು. ಏನನ್ನ ಕೇಳಿ ಬರೇ ಒದೆ. ಇಷ್ಟು ದಪ್ಪ ಇರ್ತಿದ್ದ ಅಕ್ಕಿ ಊಟ ಕೊಡ್ತಾರೆ, ಏನು ತಿಂತೀರಾ ಅದು ತಿನ್ನೋಕ್ಕಾಗಲ್ಲ.
ಹ್ಞೂ
ಏನನ್ನ ಮಾತಾಡಿದರೆ ಒದೆ.
ಹಾಂ.
ಸತ್ತೋಗ್ಬಿಟ್ರೂ ಏನು ಪ್ರಯೋಜನ ಇಲ್ಲ ಅವ್ರಿಗೆ.
ಸೊ ನಿಮಗೇನು ಹೊಡೆದಿದ್ರಾ?
ಹ್ಞೂ, ನಮಗೂ ಹೊಡೆದಿದ್ರು.
ಎಷ್ಟು ದಿವಸ?
खान इमरान खान के भान में चार तारीख के दिन हमने इससे रियाब को छोड़े थे। पंद्रह तारीख के दिन ले ले का हमारे हाथ को दिए सो उन्हें होश में नहीं था। गवर्नमेंट अस्पताल को डालने गए थे उन्होंने होम मिनी कार में चार ही सम मेरे भाई सबसे पीछे डालने गए थे। डालने का हमारे हाथ को देख चले गए। हमना पेट का दर्द उठ गया को इतना बोले सो उन्हें कोमा में चले गया था। जब को उन्होंने गए एक बार डॉक्टर बोले हमना कोमा में चले गया को यहाँ से हमना बेंगलुरु लिखो दिए। बेंगलुरु में विक्टोरिया में लिए नहीं और निमांस में भी लिए नहीं, वापस भेज डाले। हमें आज शरद कुमार के हाथा पाँव पकड़ को सिद्धार्था मेडिकल कॉलेज में एडमिट करे थे नौ दिन। हमें फोन आ कर को अड्डे ऐसा हो गया ना भैया, आपको देखना नहीं क्या करने में। और मैं बोली स्टेशन को जा कंप्लेंट दे चुंगने में मंजेश फोन में उन्हें धमकी दिया स्टेशन को की न्यूज वाले को की बोला ली तो आ घर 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 घुस कुछ मार को उठा ले जाती तुझे को बोल को मुझे धमकी दिए थे रियाब वाले। उसके वास्ते मैं क्या करी नहीं दी थी बात। हमारे मोहल्ले के बीस बैका बुला ले जा स्टेशन में फैसला करे, स्टेशन में ढंग से फैसला करे नहीं वहाँ। उन्हें क्या कि अंदर वानी क्या बात करे कि क्या नहीं कि हम फैसला करो।
ಹೇಳ್ತಾವ್ರೆ
ಇಲ್ಲ, ಫುಡ್ಡು ಚೆನ್ನಾಗಿರವಲ್ಲಂತೆ, ಅಡ್ಡ ತುಡ್ಡು ಫುಡ್ ಕೊಡ್ತಾರಂತೆ, ಮತ್ತು ನಾಲ್ಕು ಜನ ಸೇರ್ಕೊಂಡು ಹೊಡಿತಾರಂತೆ.
ಏನೇನಾದ್ರು ಹೊಡಿತಾರಂತ?
ಈ ದೊಣ್ಣೆ, ರಾಡು, ಊಸಗಳು ಅವು ಅದ್ರಲ್ಲಿ ಹೊಡಿತಾರಂತೆ. ಅದು ಸಿಕ್ಕಾಪಟ್ಟೆ ಟಾರ್ಚರ್. ನಾವು ನೋಡಿದ್ವಲ್ಲ ಅವನ್ನ, ಬರೀ ಅವನ ಮೈ ಮೇಲೆ ಇದ್ದಿದ್ದ ಬರೆಗಳನ್ನ ನೀವು ಕಾನೂನು ರೀತಿಯಲ್ಲಿ ಕ್ರಮದಲ್ಲಿ ನೋಡಿದ್ರೆ ಪೊಲೀಸ್ನವರು ಅವ್ರಿಗೆ ಗೊತ್ತಾಗುತ್ತೆ.
ಕಾಲೆಲ್ಲ ಇಟ್ಕೊಂಡು.
ಅವ್ರ ಮನುಷ್ಯತ್ವ ಅನ್ನೋದಿದ್ರೆ ಕಾನೂನು ರೀತಿಯಲ್ಲಿ ಅದೇನಿದೆ ಅನ್ನೋದು ಕಾನೂನು ನಮ್ಮ ತುಮಕೂರಲ್ಲಿ ಕ್ರಮ ತಗೋಬೇಕು ಅಂತೇಳಿ ನಾವು ಬೆಳ್ಕೊಂತೀವಿ ಸರ್.
ಸರ್, ನಾವು ಹೇಳ್ಬೇಕಂತ ಕರ್ಕೊಂಡೋಗಿರ್ತಾರೆ, ಅದು ಬಿಡ್ಸೋಕಂತ ಹೊಡಿಯೋದು ಎಂಥದ್ದು ಏನಿಲ್ಲ ಸರ್. ಎದುರಿಸ್ಬೋದು, ಸುಮ್ಮನೆ ಸಣ್ಣ ಪುಟ್ಟ ಹೊಡಿತಾರೆ. ಆದರೆ ಈ ಥರ ಹೊಡಿತಾರೆ ಅಂದರೆ ಭಾಳ ಐತಿ ಸರ್ ಅದು. ನಾನೇನು ಹೇಳ್ತೀನಿ ಅಂದರೆ ಸ್ವಲ್ಪ ಎಸ್ ಪಿ ಸಾಹೇಬರು ಎಣ್ಣೆ ಬಿಡ್ಸೋದು ಅಷ್ಟೇ ಸರ್, ಇನ್ನೇನು ಮಾಡ್ತಾರೆ
ಸೊ ಅಲ್ಲಿ ಏನೇನು ಬಿಡಿಸ್ತೀವಿ ಅಂತ ಕರ್ಕೊಂಡು ಹೋಗ್ತಾರೆ ನಿಮ್ಗೆ?
ಡ್ರಿಂಕ್ಸು ಇದು ಎಲ್ಲ ಬಿಡ್ತಾರೆ.
ಅವ್ರು? ಡ್ರಿಂಕ್ಸ್ ಬಿಡಿಸಿ ಏನೋ ಒಳ್ಳೇದು ಮಾಡ್ತೀನಿ ಅಂತ ಕರ್ಕೊಂಡು ಹೋಗೋರೆ. ನಾವು ಹೇಳೋದೇನು ಅಂದರೆ ನಾವೆಲ್ಲ ಸೇರಿಕೊಂಡು
ಒಂದೊಂದು ಟೈಮ್ ಎಷ್ಟೆಷ್ಟು ದಿವಸ ಅಡ್ಮಿಟ್ ಮಾಡ್ಕೊತಾರೆ ಅವ್ರನ್ನ ಅಲ್ಲಿ ಆಶ್ರಮದಲ್ಲಿ?
ಸರ್ ಹೋಗಿ ಅವ್ರು ಆರಾರು ದಿವಸ ಐದೈದು ದಿವಸನೇ ಆಗಿರೋದು, ಏನು ತಿಂಗಳಂಗಟ್ಟಂಗಿಲ್ಲ, ತಿಂಗಳು ಎರಡು ತಿಂಗಳೂ ಆಗಿಲ್ಲ ಸರ್, ಐದು ದಿವಸ ಆರು ದಿವಸ.
ಆರು ತಿಂಗಳು ಆರು ತಿಂಗಳು.
ಈಗ ನೀವೇ ಕೇಳಿದ್ರಲ್ಲ ಅವರು, ನಾವು ಹೇಳೋದೇನೂ ಇಲ್ಲ, ಡೈರೆಕ್ಟ್ ಅವರೇ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ಏನು ಮಾಡ್ತಾರೆ ನಮ್ಮಿಂದ, ನಮ್ಮ ಕಡೆಯಿಂದ ಏನಾಗ್ತೈತೆ ಅವ್ರಿಗೆ ಅಂತ ಅವರೇ ಹೇಳಿದಾರಲ್ಲ ನಿಮಗೇನು. ನಾನು ಹೇಳೋದೇನು ಅಷ್ಟೇ, ಎಸ್ ಪಿ ಸಾಹೇಬರು ಸ್ವಲ್ಪ ಏನಾದರೂ ಇದು ಮಾಡಿಸ್ಕೊಡ್ಬೇಕು, ಪರಮೇಶ್ ಸಾಹೇಬ್ರಿಗೂ ಒಂದು ಸ್ವಲ್ಪ ಇದು ಮಾಡಿಸಿ ನಾವೇನಿದು ಇದು ಮಾಡಿ ಇದು ಮಾಡ್ಬೇಕು ಸರ್ ಅಷ್ಟೇ, ಇನ್ನೇನು ಇಲ್ಲ.
ಏನಾಗುತ್ತೆ ಸರ್?
ಖುರ್ರಂ ಖುರ್ರಂ ಅಂತ ಹೆಸರು.
ಕುರಾಮ್ ಅಂತ.
ಖುರ್ರಂ ಅಂತ ಹೆಸರನ್ನೇ ಖುರ್ರಂ ನಶಾಬನ್ ಅಂತೆ. ಅವ ಏನು ಮೊದಲೇ ಕುಡ್ಕೊಂಡು ಓಡಾಡ್ತಿದ್ದ, ಅಲ್ಲಿ ಇಲ್ಲಿ ಅಲಿತಿದ್ದ. ಅವನೇನ್ ಮಾಡ್ಬಿಟ್ಟವನೇ, ಒಂದು ಒಳ್ಳೆಯವನಾಗ್ಬಿಟ್ಟಿದ್ದೀನಿ ಅಂತ, ನಾನು ಈ ಥರದ್ದು ಓಪನ್ ಮಾಡ್ತೀನಿ ಅಂತ ದುಡ್ಡು ಮಾಡಕ್ ಕುತ್ಕೊಂಡಿರೋದು. ಮೊದಲೇ ಹೋದ ತಕ್ಷಣ ಹೊಡಿಯೋದಂತೆ ಫಸ್ಟ್ ಹೊಡಿಯೋದು. ಅವನ ಅಧಿಕಾರ ಅವ್ನ ಕೈಯಲ್ಲಿ ಯಾರು ಕೊಟ್ಟವ್ರು ಅವನಿಗೆ? ಒಂದು ಕೆಟ್ಟ ವ್ಯಕ್ತಿಗೆ ಒಳ್ಳೆತನ ಹೇಳ್ಬೇಕು, ಬೇಡಪ್ಪ ಆ ಥರದ್ದು ಮಾಡಬೇಡ, ಒಳ್ಳೆಯವನಾಗುನಿ ಅಂತ. ಒಳ್ಳೆಯಿಂದ ಮನ್ಸು ಗೆಲ್ಬೋದು ಸರ್. ಹೊಡ್ದಿ ಪಡ್ದಿ ಮಾಡಿ ರ್ಯಾಶ್ ಆಗೋದು ತುಂಬಾ ತಪ್ಪದದು. ದಯವಿಟ್ಟು ಅದಕ್ಕೆ ಇದು ಮಾಡಬೇಕು.
Okay sir.